ಬಳಿಕ ಅಲ್ಲವನು ಗ್ರಹಿಸಿ ದೀಕ್ಷೆಯನು ಭಕ್ತಿಯಲಿ ಕೇವಲಿ ಅವನ ಪದ ಮೂಲದಿ ಪಡೆದನು ಆರನೇ ಗಣಧರ ಸ್ಥಾನವನು ತನ್ನೈವತ್ತನೇ ವಯಸ್ಸಿನಲ್ಲಿಯೇ. ಪ್ರಖ್ಯಾತನೆನಿಸಿದ್ದನ ಮೌರ್ಯ ಪುತ್ರ ಶಾಸ್ತ್ರ ಪಾರಂಗತನೆನಿಸಿ ಹೊಂದಿ ನೂರಾರು ಜನರನವನ ಶಿಷ್ಯರನಾಗಿ ಅವನ ಹೆತ್ತವರಾಗಿರೇ ಮೌರ್ಯ ಮತ್ತು ವಿಜಯಾದೇವಿಯರು ನೆಲೆಸಿದ್ದನವನು ಆ ಮೌರ್ಯ ಗ್ರಾಮದಲ್ಲಿ ಕೀರ್ತಿ ಪತಾಕೆಯನು ಹಾರಿಸುತ್ತಲೇ. ಎದ್ದಿರಲವನ ಎದೆಗೊಳದಿ ಶಂಕೆಗೆಸರು ಪುನರ್ಜನ್ಮ ಪುರ ಪರಲೋಕ ಇತ್ಯಾದಿಗಳಲ್ಲಿ ಪರಿಹರಿಸಲೆಂದವನು ಬಂದನಾ ಮೌರ್ಯ ಪುತ್ರನು. ಭವ್ಯ ಸಮವಸರಣದ ಬಳಿ ಆ ಇಂದ್ರಭೂತಿ ಇತ್ಯಾದಿ ವಿದ್ವಾಂಸರನು ಅನುಕರಿಸಿ ಸಾಗುವಂತೆ ಭ್ರಮರವು ಪುಷ್ಪಗಂಧವನು ಹಿಂಬಾಲಿಸಿ ಸಾರಿ ಸಮವಸರಣವನು ದರ್ಶಿಸಲು ಮಹಾವೀರ ಸ್ವಾಮಿಯನು ಸಂಚಲವಾಯ್ತವನಾತ್ಮದಲ್ಲಿ ಸಂವ್ಯಕ್ತ ಸಮೀರವು ಸಂಯಕ್ತ್ವ ಸಮೀರವು. ಅಬ್ಬಬ್ಬಾ, ಮಹಾವೀರ ಮಹಾದರ್ಶನದ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ವೈದಿಕ ಧರ್ಮವನ್ನ, ವೈದಿಕ ಧರ್ಮ ಶ್ರೇಷ್ಠ ಕಣ್ಮಣಿಗಳೆಲ್ಲರೂ ಕೂಡ ಆ ಸಮವಸರಣಕ್ಕೆ ಬಂದಾಕ್ಷಣ ವೀರ ಮಹಾವೀರನಿಗೆ ದಾಸರಾಗಿ ಅವರು ದಿಗಂಬರ ದೀಕ್ಷೆಯನ್ನು ಪಡ್ಕೊಂಡಂತ ಪ್ರಸಂಗವನ್ನ ಬಹಳ ರೋಚಕವಾಗಿ ಇಲ್ಲಿ ಮಹಾಕವಿ ಲತಾ ರಾಜಶೇಖರ್ ಅವರು ಉದ್ಘೋಷ ಮಾಡ್ತಾ ಇದ್ದಾರೆ. ತನ್ನ ಐವತ್ತನೇ ವಯಸ್ಸಿನಲ್ಲಿ ಆರನೇ ಗಣಧರನಾಗಿ ಆ ಸ್ಥಾನವನ್ನ ಪಡ್ಕೊಳ್ತಾರೆ ಆ ಮಂಡಕ. ತದನಂತರ ಇಲ್ಲಿ ಮತ್ತೆ ಇನ್ನೂ ಹಲವಾರು ಆ ವೈದಿಕ ಶಿಷ್ಯರು ಸಮವಸರಣಕ್ಕೆ ಬರುವುದನ್ನು ತೋರಿಸ್ತಾ ಇದ್ದಾರೆ. ಆ ಇಪ್ಪತ್ಮೂರು ತೀರ್ಥಂಕರರಿಗೆ ಇಲ್ಲದೆ ಇರ್ತಕ್ಕಂಥ ಇಪ್ಪತ್ನಾಲ್ಕನೇ ತೀರ್ಥಂಕರರ ಅಂದ್ರೆ ವರ್ತಮಾನ ತೀರ್ಥಂಕರರ ಪ್ರಭಾವಳಿಯನ್ನು ನಾವಿಲ್ಲಿ ಕಾಣ್ಬೋದು. ಹೀಗೆ ಮೌರ್ಯ ಪುತ್ರ ಬಹಳ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಾನೆ. ಶಾಸ್ತ್ರ ಪಾರಂಗತನಾಗಿ ನೂರಾರು ಜನ ಶಿಷ್ಯರನ್ನು ಹೊಂದಿರ್ತಾನೆ. ಅವನ ಹೆತ್ತವರು ಮೌರ್ಯ ಮತ್ತು ವಿಜಯಾದೇವಿಯರು. ಅವರು ಆ ಮೌರ್ಯ ಎಂಬತಕ್ಕಂಥ ಗ್ರಾಮದಲ್ಲಿ ಕೀರ್ತಿ ಪತಾಕಿಯನ್ನು ಹಾರಿಸ್ತಾ ಇರುವಾಗ ಅವನ ಮನಸ್ಸಿನಲ್ಲೂ ಕೂಡ ಶಂಕೆಗಳು ಉಂಟಾಗ್ತದೆ ಮೌರ್ಯನಿಗೆ, ಮೌರ್ಯ ಪುತ್ರನಿಗೆ. ಪುನರ್ಜನ್ಮ, ಹುಟ್ಟು, ಸಾವು, ಪರಲೋಕ, ಆ ಇವೆಲ್ಲದ್ರ ಬಗ್ಗೆ. ಅದಕ್ಕೆ ಅದ್ರ ಪರಿಹಾರ ಕೇಳಬೇಕು ಅಂತ ಹೇಳಿ ಆ ಮೌರ್ಯ ಪುತ್ರ ಭವ್ಯ ಸಮವಸರಣದ ಬಳಿ ಬರ್ತಾನಂತೆ. ಆ ಇಂದ್ರಭೂತಿ ಇತ್ಯಾದಿ ವಿದ್ವಾಂಸರನ್ನು ಅನುಕರಿಸಿ ಅವನೂ ಕೂಡ ಹಿಂಬಾಲಿಸ್ತಾನೆ. ಹೇಗೆ ಭ್ರಮರ ಪುಷ್ಪಗಂಧ ಮಧುವನ್ನು ಹೀರ್ಲಿಕ್ಕೆ ಹಿಂಬಾಲಿಸ್ಕೊಂಡು ಹೋಗುತ್ತೋ ಹಾಗೆ ಅವನೂ ಕೂಡ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಹಾಗೆ ಸಮವಸರಣವನ್ನ ಆ ದರ್ಶಿಸ್ತಾನಂತೆ. ಸಾರಿ ಸಮವಸರಣವನು ದರ್ಶಿಸಲು ಮಹಾವೀರ ಸ್ವಾಮಿಯನು ಸಂಚಲನವಾಯ್ತವನಾತ್ಮದಲ್ಲಿ ಸಂವ್ಯಕ್ತ ಸಮೀರವೋ. ಆ ಮೌರ್ಯಪುತ್ರ ಸಮವಸರಣದ ಅವನ ನೋಡಿ ಸಮವಸರಣಕ್ಕೆ ಪಾದ ಪಾದವನ್ನು ಇಟ್ಟ ತಕ್ಷಣವೇ ಮಹಾವೀರ ಸ್ವಾಮಿನ ನೋಡಿದ ತಕ್ಷಣ ಅವನಲ್ಲಿ ಸಂಚಲನ ಆಯಿತು. ಅವನ ಆತ್ಮದಲ್ಲೂ ಕೂಡ ಸಮ್ಯಕ್ತ್ವದ ಆ ದೀಪ ಪ್ರಜ್ವಲವಾಯಿತು ಅಂತಕ್ಕಂಥದ್ದು. ಒಟ್ಟಿನಲ್ಲಿ ಸಮವಸರಣವನ್ನು ಪ್ರವೇಶಿಸಿದ ಎಲ್ಲರಿಗೂ ಕೂಡ ಒಂದು ಜ್ಞಾನದ ಉದ್ಘೋಷ ಆಗ್ತಾ ಇದೆ ಅಂತಕ್ಕಂಥದ್ದು. ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಅತ್ಯಂತ ಮನೋಜ್ಞವಾದ ಭಾವವನ್ನು ಇಲ್ಲಿ ಉದ್ದೀಪನ ಮಾಡ್ತಾ ಇದ್ದಾರೆ ಮಹಾಕವಿಗಳು. ಅಬ್ಬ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  ಎಂತಹ ಮನೋಜ್ಞತೆ ಇದೆ.